ಮೆಂತ್ಯ ಸೊಪ್ಪಿನ ಎಗ್ ಬುರ್ಜಿ ಮಾಡೋದು ಹೇಗೆ ಅಂತ ನೋಡೋಣ. ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ ಒಂದು ಕಟ್ಟು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಅದ್ರ ಜೊತೆನೇ ಕಟ್ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ, ಅಚ್ಕಾರದ ಪುಡಿ, ಈರುಳ್ಳಿ ಒಂದು ಐದರಿಂದ ಆರನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹತ್ತು ಮೊಟ್ಟೆ ತೊಗೊಂಡಿದ್ದೀನಿ. ಅರಿಶಿನ ಪುಡಿ, ಸಾಸಿವೆ ಮತ್ತು ಉಪ್ಪು, ಒಂದು ಸ್ವಲ್ಪ ಒಂದೂವರೆ ಸ್ಪೂ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ. ಇಷ್ಟೇ ಸಾಕು. ಗ್ಯಾಸ್ ಹಚ್ಕೊಂಡು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲಿ ಒಂದು ಸ್ವಲ್ಪ ಬಿಸಿ ಆದಮೇಲೆ ಬಾಣಲಿಗೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಜಾಸ್ತಿ ಇದ್ರೂ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಆದ್ರೇ ಸಾಕು. ಜಾಸ್ತಿ ಲಾಸ್ಟಲ್ಲಿ ಎಣ್ಣೆ ಎಲ್ಲ ಮೊಟ್ಟೆ ಬಿಡೋದ್ರಿಂದ ಎಣ್ಣೆ ಎಣ್ಣೆ ಥರ ಆಗ್ತೈತೆ, ಅದಕ್ಕೆ ಜಾಸ್ತಿ ಎಣ್ಣೆ ಏನು ಬೇಕಾಗಲ್ಲ. ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟೇ ಸಾಕು. ಸೊಪ್ಪನ್ನು ನಾವು ಚೆನ್ನಾಗಿ ಬೇಯಿಸ್ಬೇಕಾಗಿರೋದ್ರಿಂದ ಇಷ್ಟು ಬೇಕೇ ಬೇಕು, ಇದಕ್ಕಿಂತ ಕಡಿಮೆ ಹಾಕೋದಕ್ಕಾಗಲ್ಲ ಎಣ್ಣೆನ. ಒಂದು ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿ. ಸಾಸಿವೆ ಆಪ್ಷನಲ್ಲು, ಬೇಕಾದರೆ ಮಾತ್ರ ಹಾಕೋಬೋದು. ನಮ್ಗೆ ಅವಾಗಿನಿಂದ ರೂಢಿ ಆಗ್ಬಿಟ್ಟೈತೆ ಸಾಸಿವೆ ಹಾಕ್ದಿದ್ದ ಅಡುಗೆ ಮಾಡಲ್ಲ ಅಂತ. ಆ ಸಾಸಿವೆ ಬಳಸೇ ಬಳಸ್ತೀನಿ ಎಲ್ಲ ಅಡುಗೆಗೂ, ಎಲ್ಲ ಒಗ್ಗರಣೆಗಳಿಗೂ ಎಲ್ಲದಕ್ಕೂ ಸಾಸಿವೆ ಬಳಸೇ ಬಳಸ್ತೀನಿ ನಾನಂತೂ. ಇನ್ನೇನು ಸಾಸಿವೆ ಎಲ್ಲ ಎಣ್ಣೆ ಎಲ್ಲ ಬಿಸಿಯಾಗಿ ಸಾಸಿವೆ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗ್ತೈತೆ. ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆಗ್ತಾ ಇರೋದು ಕಾಣಿಸ್ತೈತೆ. ಚೆನ್ನಾಗಿ ಸಾಸಿವೆ ಎಲ್ಲ ಸಿಡಿತೈತೆ. ಈಗ ಸಾಸಿವೆ ಎಲ್ಲ ಸಿಡಿದಿದ್ದಾದಮೇಲೆ ಈರುಳ್ಳಿ ಒಂದು ಐದರಿಂದ ಆರನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಅದು ಕಲರ್ ಚೇಂಜ್ ಆಗಿ ಚೆನ್ನಾಗಿ ಫ್ರೈ ಆಗಬೇಕು. ಕಲರ್ ಏನು ಚೇಂಜ್ ಆಗೋದು ಬೇಡ, ಟ್ರಾನ್ಸ್ಪರೆಂಟ್ ಕಲರ್ಗೆ ಬಂದರೆ ಸಾಕು. ಒಂದು ಸ್ವಲ್ಪ ಬೆಂದಿರೋ ಥರ ಕಾಣಿಸಿದ್ರೆ ಸಾಕು. ಜಾಸ್ತಿ ಏನು ಫ್ರೈ ಆಗಿ ಗೋಲ್ಡನ್ ಫ್ರೈ ಥರ ಆಗೋದೇನು ಬೇಕಾಗಿಲ್ಲ. ಇವಾಗ ಈರುಳ್ಳಿ ಬೇಯೋ ಹೊತ್ನಾಗೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಈರುಳ್ಳಿಗೆಲ್ಲ ಚೆನ್ನಾಗಿ ಉಪ್ಪು ಹಿಡಿತೈತೆ, ತಿನ್ನೋ ಹೊತ್ನಾಗ ಟೇಸ್ಟಿಯಾಗಿರ್ತೈತೆ. ಈರುಳ್ಳಿ ಬೇಯ್ತಾ ಇರೋದು ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂದೈತೆ ಇವಾಗ. ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಹುರ್ಕೊಳ್ಳೋಣ. ಹಿಂಗೆ ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡು ಸಣ್ಣ ಸಣ್ಣದಾಗಿ ಮೆಂತ್ಯ ಸೊಪ್ಪು ಏನು ಒಂದು ಕಟ್ಟು ತಗೊಂಡಿದ್ದೀನಿ, ಅದನ್ನು ಚೆನ್ನಾಗಿ ತೊಳೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಸೇರಿಸ್ತಾ ಇದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಇದ್ರ ಜೊತೆನೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಇಷ್ಟೊಂದು ಸೊಪ್ಪಿರೋದು ಇನ್ನು ಸ್ವಲ್ಪ ಹೊತ್ತು ನೋಡಿರಿ ಫ್ರೈ ಆಗಿದ್ದ ಆದಮೇಲೆ ಹೆಂಗಿರ್ತಿದೆ ಅಂತ. ಒಂದು ಕಟ್ಟು ಸೊಪ್ಪು ಹಾಕಿದ್ದೀನ ಅನ್ಸೋ ಕೂಡ ಗೊತ್ತಾಗಲ್ಲ, ಅಷ್ಟು ಫ್ರೈ ಆಗಿಬಿಡ್ತೈತೆ ಸೊಪ್ಪು. ಇನ್ನು ಗ್ರೀನ್ ಕಲರ್ ಇರೋದು ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಇರೋದು ಮೆಂತ್ಯ ಸೊಪ್ಪಿಂದು ನೀಟಾಗಿ ಹೊರಟೋಗ್ಬೇಕು. ಚೆನ್ನಾಗಿ ಅದು ಮೆಂತ್ಯ ಸೊಪ್ಪನ್ನ ಫ್ರೈ ಮಾಡ್ಕೋಬೇಕು. ಅದ್ರ ಘಮ ಮಾತ್ರ ಘ ಸಖತ್ತಾಗಿ ಬರ್ತೈತೆ ಸ್ಮೆಲ್ಲು. ಚೆನ್ನಾಗಿ ಫ್ರೈ ಆದಮೇಲೆ ಮಾತ್ರ ಸ್ಮೆಲ್ ಘಮ್ ಅಂತ ಬರ್ತಾ ಇರ್ತದೆ ಮೆಂತ್ಯ ಸೊಪ್ಪಿಂದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ, ಅದ್ರ ಜೊತೆನೆ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಫ್ರೈ ಆಗ್ತಾ ಐತೆ. ಇನ್ನೇನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು, ಮೆಂತ್ಯ ಸೊಪ್ಪು ಫ್ರೈ ಆಗ್ತೈತೆ. ಅದ್ರ ಕಲರ್ ಎಷ್ಟು ಚೇಂಜ್ ಆಗಬೇಕಂದ್ರೆ ಇದು ಇನ್ನೂ ಗ್ರೀನ್ ಆಗೈತೆ, ಇನ್ನೂ ಡಾರ್ಕ್ ಗ್ರೀನ್ ಥರ ಆಗಬೇಕು. ಅಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಡಾರ್ಕ್ ಗ್ರೀನ್ ಕಲರ್ ಬರೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನೂ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೇ ಟೈಮಲ್ಲೇ ಹಾಕ್ಕೋಬೋದು, ಆದರೆ ಕಸರೆ ಬರ್ತೈತೆ ತಿನ್ನಬೇಕಾದ್ರೆ. ಚೆನ್ನಾಗಿ ಫ್ರೈ ಮಾಡಿಲ್ಲ ಅಂದರೆ ಸೊಪ್ಪನ್ನು ತಿನ್ನಬೇಕಾದ್ರೆ ಮೆಂತ್ಯ ಸೊಪ್ಪು ಕಹಿ ಗೊತ್ತಾಗ್ತೈತೆ. ಇಲ್ಲಾಂದರೆ ಚೆನ್ನಾಗಿ ಫ್ರೈ ಮಾಡಿದ್ರೆ ಒಂದು ಸ್ವಲ್ಪ ಕುಸ್ ಕೂಡ ಕಹಿ ಗೊತ್ತಾಗಲ್ಲ. ಸೊಪ್ಪು ಮಾತ್ರ ಚೆನ್ನಾಗಿ ಫ್ರೈ ಮಾಡಲೇಬೇಕು. ಕಹಿ ಅಂಶ ಹೋಗಬೇಕು, ಕಲರು ಚೆನ್ನಾಗಿ ಚೇಂಜ್ ಆಗಬೇಕು, ಚೆನ್ನಾಗಿ ಫ್ರೈ ಆಗಿರಬೇಕು ಅದು. ಮೆಂತ್ಯ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದ್ರೆ ನಾನು ನೋಡ್ತಾ ಇವಾಗ ನೋಡಿಸ್ತಾ ಇದ್ದೀನಲ್ಲ, ಇವಾಗ ಕಲರ್ ಚೇಂಜಾಗಿ ಫ್ರೈ ಆಗಿರೋದು ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಇನ್ನೇನು ಚೆನ್ನಾಗಿ ಫ್ರೈ ಆಗೈತೆ. ಈ ಟೈಮಲ್ಲೇ ಹತ್ತು ಮೊಟ್ಟೆ ಏನು ತಗೊಂಡಿದ್ದೀನಿ ಅದನ್ನು ಒಡೆದಿಟ್ಕೋಬೇಕು. ಮತ್ತು ಇದಕ್ಕೆ ಅರಶಿನ ಪುಡಿ ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಹಾಕಿದ್ರೆ ಸಾಕು. ಅರಶಿನ ಪುಡಿನ ಒಂದು ಸ್ವಲ್ಪ ಚೆನ್ನಾಗಿ ಏನು ಈರುಳ್ಳಿ ಮೆಂತ್ಯ ಸೊಪ್ಪು ಎಣ್ಣೆ ಐತೆ ಅದೇ ಎಣ್ಣೆ ಜೊತೆನೇ ಚೆನ್ನಾಗಿ ಎಲ್ಲದಕ್ಕೂ ಈರುಳ್ಳಿ ಮೆಂತ್ಯ ಸೊಪ್ಪಿಗೆಲ್ಲ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಬೇಕಾದರೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ. ಮಕ್ಕಳೆಲ್ಲ ತಿನ್ನೋದ್ರಿಂದ ಮೆಣಸಿನ್ಕಾಯಿ ಹಾಕೋದ್ರಿಂದ ಬಾಯಿಗೆ ಸಿಗ್ತೈತೆ, ಅದಕ್ಕೆ ಹಾಕಲ್ಲ. ಧನಿಯಾ ಪೌಡ್ರು ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಮನೆಯಲ್ಲೇ ಮಾಡಿರೋ ಧನಿಯಾ ಪೌಡ್ರು ಪುಡಿ ಇದು ಚೆನ್ನಾಗಿ ಫ್ರೈ ಆಗೈತೆ, ಟೇಸ್ಟು ಚೆನ್ನಾಗಿರ್ತೈತೆ ಮನೆಯಲ್ಲೇ ಮಾಡಿರೋದು ಹಾಕೋದ್ರಿಂದ. ಚೆನ್ನಾಗಿ ಫ್ರೈ ಆಯಿತು. ಧನಿಯಾ ಪೌಡ್ರು, ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತೆ ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪಿನ ಜೊತೆ. ಇವಾಗ ಮೊದಲೇ ಮೊಟ್ಟೆ ಒಡೆದಿಟ್ಕೊಂಡ್ರೆ ಅದನ್ನು ಈ ಟೈಮಲ್ಲಿ ಸೇರಿಸ್ಕೋಬೇಕು. ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಹತ್ತು ಮೊಟ್ಟೆಯನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ.
ಮೊಟ್ಟೆ ಹಾಕಿದ್ಮೇಲೆ ಕೈ ಆಡಿಸ್ತಾನೆ ಇರಬೇಕು, ತಳ ಹಿಡಿದು ಬಿಡ್ತೈತೆ. ಚೆನ್ನಾಗಿ ಮಿಕ್ಸ್ ಮಾಡೋದೆ ಇವಾಗ ಇರೋವಂಥ ಚಾಲೆಂಜು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊಟ್ಟೆ ತ ಹಾಕಿದ್ಮೇಲೆ ಉರಿ ಒಂದು ಸ್ವಲ್ಪ ಕಮ್ಮಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಉರಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಕ್ಕಳಿಗೆ ಆರಾಮಾಗಿ ಮೆಂತ್ಯ ಸೊಪ್ಪು ಈ ಥರ ಮಾಡಿ ತಿನ್ನಿಸೋದ್ರಿಂದ ಆರಾಮಾಗಿ ತಿಂತವೆ. ಚಪಾತಿ ಜೊತೆನೂ ಒಳ್ಳೆ ಕಾಂಬಿನೇಷನ್ನು. ಸೈಡ್ ಡಿಶ್ ಆಗಿ ಅನ್ನ ರಸಂ ಜೊತೆ ಕೂಡ ಆರಾಮಾಗಿ ಈ ಪಲ್ಯನ ಮಾಡ್ಕೊಂಡು ತಿನ್ಬೋದು. ಚೆನ್ನಾಗಿ ಕೈ ಬಿಡ್ದಂಗೆ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತಾ ಬರ್ತೈತೆ, ತಳ ಹಿಡಿತಾ ಇರೋದು ಗೊತ್ತಾಗ್ತೈತೆ. ತಳ ಹಿಡಿಯೋಕೆ ಬಿಡ್ದಿದ್ದಂಗೆ ನೀಟಾಗಿ ನಿಧಾನವಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮೊಟ್ಟೆನ ಹುರ್ಕೋಬೇಕು. ಚೆನ್ನಾಗಿ ಫ್ರೈ ಆಗಲಿ. ಒಂದು ಸ್ವಲ್ಪ ಗಟ್ಟಿಯಾಗಿ ಅದು ನೀಟಾಗಿ ಪುಡಿ ಪುಡಿ ಥರ ಆಗಿ ಈ ಥರ ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಒಂದು ಸ್ವಲ್ಪ ಫ್ರೈ ಆಗಿಬಿಡ್ತೈತೆ ಚೆನ್ನಾಗಿ. ಇನ್ನೇನು ಫ್ರೈ ಆಗ್ತಾ ಬಂತು ಅದರದ್ದೆಲ್ಲ ಚೆನ್ನಾಗಿ ಪುಡಿ ಪುಡಿ ಥರ ಆಗೈತೆ, ಚೆನ್ನಾಗಿ ಫ್ರೈ ಆಗ್ತೈತೆ. ಇನ್ನೊಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇನ್ನೇನು ರೆಡಿ ಆಯಿತು ಮೆಂತ್ಯ ಸೊಪ್ಪಿನ egg bhurji. Thank you for watching Usha Gopi Gopi YouTube channel.